Vijayanagara ಜಿಲ್ಲೆ ಕೊಟ್ಟೂರು ತಾಲೂಕಿನಲ್ಲಿ ಜಿಲ್ಲಾಧಿಕಾರಿಗಳಾದ ಶ್ರೀಯುತ ದಿವಾಕರ್, ಶಾಸಕರಾದ ನೇಮಿರಾಜ್ ನಾಯಕ್, ದಂಡಾಧಿಕಾರಿಗಳಾದ ಅಮರೇಶ್, ಪಟ್ಟಣದ ತಾಲೂಕು ಹಾಗೂ ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳ ಸಮ್ಮುಖದಲ್ಲಿ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸೈಕಲ್ ಜಾಥಾ ಮಾಡುವುದರ ಮೂಲಕ ಬೀದಿ ಬದಿ ವ್ಯಾಪಾರಿಗಳನ್ನು ಹಾಗೂ ಹೋಟೆಲ್ ಸ್ವಚ್ಛತೆ ಮತ್ತು ಊರಿನ ನೈರ್ಮಲ್ಯವನ್ನು ಪರಿಶೀಲಿಸಿ ಸಂಬಂಧಿಸಿದ ಅಧಿಕಾರಿಗಳಿಗೆ ತರಾಟೆಯನ್ನು ತೆಗೆದುಕೊಂಡರು. ಅನಂತರ ಪಟ್ಟಣ ಪಂಚಾಯಿತಿಯ ಮುಂದೆ ಜನತಾ ದರ್ಶನ ಏರ್ಪಡಿಸಿ ಸಾರ್ವಜನಿಕರ ಕುಂದುಕೊರತೆಗಳ ಬಗೆಹರಿಸುವಲ್ಲಿ ಭಾಗಿಯಾದರು.
ಜನ ಎಲ್ಲ ಅಲ್ಲಿ ನಿಂತ್ಕೋಬೇಕು, ನೀನು ವಯಸ್ಸು ಅನ್ಬೇಕು, ಇಲ್ಲಿ ಅಡ್ಡ ಕೊಡ್ಬೇಕಾ? ಕೂಡ್ಲಿಗಿ ತಾಲೂಕು.
ಇದೇ ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆ, ಲೋಕೋಪಯೋಗಿ ಇಲಾಖೆ, ಕೆಇಬಿ, ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ ಹೀಗೆ ಹತ್ತಾರು ಇಲಾಖೆಗಳು ಜನತಾ ದರ್ಶನಕ್ಕೆ ಬೆಂಬಲ ಸೂಚಿಸಿದವು.
ಅಂದ್ರೆ ಜಾತ್ರೆ ಉಜ್ಜಿನ ಬಂದು ಇಲ್ಲಿ ಅದು ಇದ್ದಲ್ಲಿ ಉಜ್ಜಿನಿ ಸರ್ಕಲ್ ಆಗಿತ್ತು ಅದು ಹಿಂಗ್ ಭಾಳ
ದೂರ ಅಲ್ಲ ಸರ್, ದೂರ ಅಲ್ಲ, ಗಚ್ಚಿಮಠ ಸ್ಕೂಲ್ ಆಯ್ತಲ್ಲ.
ಅದು ಸ್ಕೂಲ್ ಸ್ಕೂಲ್ ಇರೋದ್ರಿಂದ ಅಲ್ಲಿನೂ ಮಾಡಕ್ಕೆ.
ಆಮೇಲೆ ಮಾರಾಟ ಮಾಡೋರು ಜಾಸ್ತಿ ಆದ್ಮೇಲೆ ಈ ಕಡೆಗೆ ನಿಂತ್ಕೊಳಕತ್ತಿದ್ಮೇಲೆ ಎಲ್ಲ ಈ ಕಡೆಗೆ.